ಒಂದು ಹಳ್ಳಿಯ ಮಾರುಕಟ್ಟೆಯಲ್ಲಿ ಹಳೆಯ ಗಡಿಯಾರ ಬಿದ್ದಿತ್ತು. ಅದು ಒಮ್ಮೆ ಎಲ್ಲರ ಮನೆಯಲ್ಲಿ ಹೊಳೆಯುತ್ತಿದ್ದ ವಸ್ತು. ಕಾಲ ಬದಲಾದಂತೆ ಅದು ನಿಂತುಹೋಯಿತು. ಜನರು ಹೇಳಿದರು, ಇದೀಗ ಇದರಿಂದ ಉಪಯೋಗವಿಲ್ಲ. ಯಾರೂ ಅದನ್ನು ತಮ್ಮ ಮನೆಗೆ ಕೊಂಡೊಯ್ದಿಲ್ಲ. ಅದು ಧೂಳಿನಿಂದ ಮುಚ್ಚಿಕೊಂಡು ಮೌನವಾಗಿತ್ತು. ಹೃದಯದಲ್ಲಿ ಕಣ್ಣೀರು ತುಂಬಿಕೊಂಡಿತ್ತು. ನಾನು ವ್ಯರ್ಥ ಎಂದುಕೊಂಡಿತ್ತು. ಗಡಿಯಾರ ನೆನಪಿಸಿಕೊಳ್ಳುತ್ತಿತ್ತು ತನ್ನ ಹಳೆಯ ದಿನಗಳನ್ನು. ಅದು ಎಷ್ಟೋ ಜನರಿಗೆ ಸಮಯ ತೋರಿಸಿತ್ತು. ಅದು ಎಷ್ಟೋ ಹಬ್ಬ ಕಾರ್ಯಕ್ರಮಗಳಿಗೆ ಸಾಕ್ಷಿಯಾಗಿತ್ತು. ಆದರೆ ಈಗ ಯಾರೂ ಅದರ ಕಡೆ ನೋಡುತ್ತಿರಲಿಲ್ಲ. ನಾನು ಏಕೆ ಹುಟ್ಟಿದೆ ಎಂದು ಅದು ಪ್ರಶ್ನಿಸಿತು. ಅದರ ಟಿಕ್ ಟಿಕ್ ಮೌನವಾಗಿ ನಿಂತಿತ್ತು. ಬದುಕು ವ್ಯರ್ಥವೆಂದುಕೊಂಡಿತ್ತು. ಆದರೆ ವಿಧಿ ಇನ್ನೊಂದು ಪಾಠ ಕಲಿಸಲು ಸಿದ್ಧವಾಗಿತ್ತು. ಒಂದು ದಿನ ಮಾರುಕಟ್ಟೆಗೆ ಬಂದ ಒಂದು ಬಾಲಕ ಅದನ್ನು ಕಂಡನು. ಅವನ ಕಣ್ಣುಗಳಲ್ಲಿ ಕುತೂಹಲ ಹೊಳೆಯಿತು. ಅವನು ಗಡಿಯಾರವನ್ನು ಎತ್ತಿಕೊಂಡು ನೋಡಿದ. ಇದಕ್ಕೆ ಜೀವ ಇಲ್ಲದಿರಬಹುದು, ಆದರೆ ಮೌಲ್ಯವಿದೆ ಎಂದುಕೊಂಡ. ಅವನು ನಗುತ್ತಾ ಅದನ್ನು ಮನೆಗೆ ಕೊಂಡೊಯ್ದನು. ಅವನ ಕೈಯಲ್ಲಿ ಅದು ಬೆಚ್ಚಗಾಯಿತು. ಹೃದಯದಲ್ಲಿ ಆಶೆಯ ಕಿರಣ ಹೊಳೆಯಿತು. ಅದಕ್ಕೆ ಮತ್ತೆ ಬದುಕು ಸಿಕ್ಕಂತಾಯಿತು. ಬಾಲಕನ ತಾಯಿ ಕೇಳಿದಳು, ಮಗನೇ, ಇದು ನಿಂತ ಗಡಿಯಾರ, ಉಪಯೋಗವಿಲ್ಲ. ಆದರೆ ಬಾಲಕ ಉತ್ತರಿಸಿದನು, ಅಮ್ಮ, ನಿಂತಿದ್ದರೂ ಇದು ದಿನಕ್ಕೆ ಎರಡು ಬಾರಿ ಸರಿಯಾದ ಸಮಯ ತೋರಿಸುತ್ತದೆ. ತಾಯಿ ಬೆರಗಾದಳು, ಆದರೆ ಅವನ ಮಾತು ಆಳವಿತ್ತು. ಅವನ ಕಣ್ಣುಗಳಲ್ಲಿ ನಂಬಿಕೆ ಹೊಳೆಯುತ್ತಿತ್ತು. ಅವನು ಗಡಿಯಾರವನ್ನು ಪ್ರೀತಿಯಿಂದ ಗೋಡೆಯಲ್ಲಿ ಹಾಕಿದನು. ಅದರ ಬದುಕಿಗೆ ಹೊಸ ಅರ್ಥ ದೊರಕಿತು. ಗಡಿಯಾರ ತನ್ನ ಮನಸ್ಸಿನಲ್ಲಿ ಕೇಳಿತು, ನಾನು ಇನ್ನೂ ಪ್ರೇರಣೆಯಾಗಬಹುದೇ? ಬಾಲಕ ತನ್ನ ಸ್ನೇಹಿತರಿಗೆ ಹೇಳಿದನು, ಈ ಗಡಿಯಾರ ನನಗೆ ಪಾಠ ಕಲಿಸುತ್ತಿದೆ. ನಿಂತರೂ ಮೌಲ್ಯ ಕಳೆದು ಹೋಗುವುದಿಲ್ಲ. ಸೋತವರಿಗೂ ಒಂದು ಸಮಯ ಬರುತ್ತದೆ. ಅದೇ ಬದುಕಿನ ಸತ್ಯ. ಅದರ ಮಾತು ಎಲ್ಲರ ಹೃದಯ ತಟ್ಟಿತು. ಮಕ್ಕಳು ಕೇಳಿದರು, ಹೇಗೆ ನಿಂತದ್ದು ಸಹ ಉಪಯೋಗವಾಗಬಹುದು? ಬಾಲಕ ನಗುತ್ತಾ ಉತ್ತರಿಸಿದ, ಇದನ್ನು ನೋಡಿ, ದಿನಕ್ಕೆ ಎರಡು ಬಾರಿ ಸತ್ಯ ತೋರಿಸುತ್ತದೆ. ಅದೇ ನಮಗೆ ನೆನಪಿಸುತ್ತದೆ, ನಾವು ಸೋತರೂ ಉಪಯೋಗವಾಗುತ್ತೇವೆ. ಅವರು ಗಂಭೀರವಾಗಿ ತಲೆಯಾಟ ಮಾಡಿದರು. ಅವರ ಹೃದಯದಲ್ಲಿ ಹೊಸ ಬೆಳಕು ಹೊಳೆಯಿತು. ಗಡಿಯಾರ ಮೌನವಾಗಿ ಸಂತೋಷಪಟ್ಟಿತು. ಅದು ಮತ್ತೆ ಜೀವಂತವೆನಿಸಿತು. ಗ್ರಾಮದ ಹಿರಿಯರು ಇದನ್ನು ಕೇಳಿ ನಕ್ಕರು. ಮಗನೇ, ಇದು ನಿನ್ನ ಮಕ್ಕಳಾಟ ಎಂದು ಹೇಳಿದರು. ಆದರೆ ಬಾಲಕ ಧೈರ್ಯದಿಂದ ಹೇಳಿದನು, ಇಲ್ಲ, ಇದು ಜೀವನ ಪಾಠ. ಹಿರಿಯರು ಬೆರಗಾದರು. ಅವರ ಹೃದಯದಲ್ಲಿ ಹಳೆಯ ನೆನಪು ಮೂಡಿತು. ಅವರು ತಮ್ಮ ಸೋಲಿನ ಕ್ಷಣಗಳನ್ನು ನೆನೆಸಿಕೊಂಡರು. ಅವರು ಮೌನವಾಗಿ ಯೋಚಿಸಿದರು. ಗಡಿಯಾರ ತನ್ನೊಳಗೆ ಮಾತಾಡಿತು, ನನ್ನನ್ನು ತಿರಸ್ಕರಿಸಿದರೂ ನನಗೆ ಮೌಲ್ಯವಿದೆ. ನನ್ನ ಅರ್ಥವನ್ನು ಕಂಡುಕೊಳ್ಳುವವನು ಬೇಕು. ಈ ಬಾಲಕ ನನ್ನ ಅರ್ಥ ಕಂಡಿದ್ದಾನೆ. ಅವನಿಂದ ನನಗೆ ಹೊಸ ಬದುಕು ಸಿಕ್ಕಿದೆ. ನಾನು ಈಗ ಪ್ರೇರಣೆಯ ದೀಪ. ಅದರ ಕಣ್ಣುಗಳಲ್ಲಿ ಕಣ್ಣೀರು ಹೊಳೆಯಿತು. ಮೌನವೇ ಅದಕ್ಕೆ ಸಂತೋಷ ಕೊಟ್ಟಿತು.
ಬಾಲಕ ತನ್ನ ಪುಸ್ತಕದಲ್ಲಿ ಬರೆದನು, ಸೋಲಿನಿಂದಲೂ ಶಕ್ತಿ ಬರುತ್ತದೆ. ನಿಂತವರಿಗೂ ಒಂದು ಸಮಯ ಬರುತ್ತದೆ. ಮೌಲ್ಯವೆಂದರೆ ನಂಬಿಕೆ. ಅದನ್ನು ನೋಡುವ ಕಣ್ಣು ಬೇಕು. ಈ ಗಡಿಯಾರ ನನಗೆ ಆ ಕಣ್ಣು ಕೊಟ್ಟಿದೆ. ಇದು ನನ್ನ ಗುರು. ಅವನ ಹೃದಯದಲ್ಲಿ ನಂಬಿಕೆಯ ಬೆಳಕು ಹೊಳೆಯಿತು. ಅವನ ಮುಖದಲ್ಲಿ ನಗು ಅರಳಿತು. ಬಾಲಕನ ಸ್ನೇಹಿತರು ಅವನ ಮಾತುಗಳನ್ನು ಕೇಳಿ ಬದಲಾದರು. ಅವರು ತಮ್ಮ ಸೋಲನ್ನು ಹೆದರಲಿಲ್ಲ. ನಾವು ನಿಂತರೂ ಮೌಲ್ಯವಂತರು ಎಂದುಕೊಂಡರು. ಅವರು ಹೋರಾಟ ಮುಂದುವರಿಸಿದರು. ಗ್ರಾಮದಲ್ಲಿ ಹೊಸ ಉತ್ಸಾಹ ಮೂಡಿತು. ಹೆದ್ದಾರಿಯಲ್ಲಿ ಕತ್ತಲಿದ್ದರೂ ಜನರು ಬೆಳಕನ್ನು ಹುಡುಕಲು ಶುರುಮಾಡಿದರು. ಗಡಿಯಾರ ಪ್ರೇರಣೆಯ ಕೇಂದ್ರವಾಯಿತು. ಒಂದು ದಿನ ಬಾಲಕನ ಮನೆಗೆ ಅತಿಥಿಗಳು ಬಂದರು. ಅವರು ಗೋಡೆಯ ಮೇಲೆ ಹಳೆಯ ಗಡಿಯಾರವನ್ನು ನೋಡಿ ಕೇಳಿದರು, ಮಗನೇ, ಇದನ್ನು ಏಕೆ ಇಟ್ಟಿದ್ದೀಯಾ? ಇದು ನಿಂತದ್ದಲ್ಲವೇ? ಬಾಲಕ ನಗುತ್ತಾ ಹೇಳಿದನು, ಹೌದು, ನಿಂತದ್ದೇ. ಆದರೆ ದಿನಕ್ಕೆ ಎರಡು ಬಾರಿ ಸತ್ಯ ತೋರಿಸುತ್ತದೆ. ಅತಿಥಿಗಳು ಬೆರಗಾದರು. ಅವರು ತಮ್ಮ ಹೃದಯದಲ್ಲಿ ಆ ಮಾತನ್ನು ಇಟ್ಟುಕೊಂಡರು. ಅವರು ಮೌನವಾಗಿ ತಲೆಯಾಟ ಮಾಡಿದರು. ಅತಿಥಿಗಳು ಹೊರಟಾಗ ಹೃದಯದಲ್ಲಿ ಆಲೋಚನೆ ತುಂಬಿಕೊಂಡರು. ನಾವು ಹಲವಾರು ಬಾರಿ ಸೋತಿದ್ದೇವೆ, ಆದರೆ ಮೌಲ್ಯವಿಲ್ಲದವರಲ್ಲ. ಅವರ ಕಣ್ಣುಗಳಲ್ಲಿ ಕಣ್ಣೀರು ಹೊಳೆಯಿತು. ಅವರು ತಮಗೆ ಹೊಸ ಆಶೆ ಸಿಕ್ಕಂತಾಯಿತು. ಹಳೆಯ ಗಡಿಯಾರವು ಅವರಿಗೆ ಜೀವನ ಪಾಠ ಕಲಿಸಿತು. ಅವರು ಮತ್ತಷ್ಟು ಬಲಿಷ್ಠರಾಗಿ ಹೊರಟರು. ಬಾಲಕ ತಾನು ಮಾಡಿದ ಸೇವೆ ಅರಿತಿಲ್ಲ. ಆದರೆ ಗಡಿಯಾರ ತನ್ನನ್ನು ಹೆಮ್ಮೆಪಟ್ಟಿತು. ಗ್ರಾಮದ ಹಿರಿಯರು ಬಾಲಕನ ಮಾತುಗಳನ್ನು ಕೇಳಿ ಮೌನರಾದರು. ಅವರು ತಮ್ಮ ಜೀವನದಲ್ಲಿ ಮಾಡಿದ ತಪ್ಪುಗಳನ್ನು ನೆನಪಿಸಿಕೊಂಡರು. ಅವರು ತಾವು ಕೈಬಿಟ್ಟ ಸ್ಥಳದಲ್ಲಿ ನಿಂತುಬಿಟ್ಟಂತೆ ಭಾಸವಾಯಿತು. ಆದರೆ ಗಡಿಯಾರದ ಕಥೆ ಅವರ ಹೃದಯವನ್ನು ತಟ್ಟಿತು. ಅವರು ತಮ್ಮೊಳಗೆ ಹೊಸ ನಂಬಿಕೆ ತುಂಬಿಕೊಂಡರು. ನಾವು ಇನ್ನೂ ಉಪಯೋಗವಾಗುತ್ತೇವೆ ಎಂದುಕೊಂಡರು. ಅವರ ಮುಖದಲ್ಲಿ ನೆಮ್ಮದಿ ಮೂಡಿತು. ಅವರು ಬಾಲಕನನ್ನು ಆಶೀರ್ವದಿಸಿದರು. ಗಡಿಯಾರ ತನ್ನೊಳಗೆ ನಗುತ್ತಿತ್ತು. ನಾನು ವ್ಯರ್ಥವಲ್ಲ, ನಾನು ಜೀವಂತ ಪಾಠ. ಅದರ ಕಣ್ಣೀರೇ ಸಂತೋಷದ ಬೆಳಕಾಯಿತು. ಮೌನವಾಗಿದ್ದರೂ ಪ್ರಪಂಚವನ್ನು ಬದಲಿಸುತ್ತಿತ್ತು. ಅದರ ಹೃದಯದಲ್ಲಿ ಹೆಮ್ಮೆ ತುಂಬಿಕೊಂಡಿತ್ತು. ಸಮಯ ನಿಂತರೂ ಸತ್ಯ ನಿಲ್ಲುವುದಿಲ್ಲ ಎಂದು ಅದು ಹೇಳಿದಂತಾಯಿತು. ಬಾಲಕನ ಕಣ್ಣುಗಳಲ್ಲಿ ಅದು ಹೊಳೆಯುತ್ತಿತ್ತು. ಅದು ಮತ್ತೆ ಬದುಕಿತು. ಬಾಲಕ ತನ್ನ ದಿನಚರಿಯಲ್ಲಿ ಬರೆದನು, ಕೈಬಿಟ್ಟರೂ ಮೌಲ್ಯ ಕಳೆದು ಹೋಗುವುದಿಲ್ಲ. ಪ್ರತಿ ಆತ್ಮದಲ್ಲೂ ಒಂದು ಬೆಳಕು ಇದೆ. ಅದನ್ನು ನೋಡುವ ಕಣ್ಣು ಬೇಕು. ಈ ಗಡಿಯಾರ ನನ್ನ ಜೀವನಕ್ಕೆ ಆ ಕಣ್ಣು ಕೊಟ್ಟಿದೆ. ಇದು ನನಗೆ ಭರವಸೆ ಕಲಿಸಿತು. ನಾನು ಸೋಲನ್ನು ಹೆದರಲಾರೆ. ಅದೇ ನನ್ನ ಶಕ್ತಿ. ಹಳ್ಳಿಯ ಮಕ್ಕಳು ಪ್ರತಿದಿನ ಗಡಿಯಾರವನ್ನು ನೋಡುತ್ತಿದ್ದರು. ಅವರು ಅದರಿಂದ ಪಾಠ ಕಲಿಸುತ್ತಿದ್ದರು. ನಾವು ಸೋತರೂ ಉಪಯೋಗವಾಗುತ್ತೇವೆ ಎಂದು ಮನಸ್ಸಿನಲ್ಲಿ ಹೇಳಿಕೊಳ್ಳುತ್ತಿದ್ದರು. ಅವರ ಕಣ್ಣುಗಳಲ್ಲಿ ಭರವಸೆ ಹೊಳೆಯುತ್ತಿತ್ತು. ಅವರು ಓದಿನಲ್ಲಿ ಶ್ರಮಿಸುತ್ತಿದ್ದರು. ಅವರು ಕನಸು ಕಾಣಲು ಹೆದರಲಿಲ್ಲ. ಹಳ್ಳಿಯ ವಾತಾವರಣ ಬದಲಾಗಿತ್ತು. ಗಡಿಯಾರ ಪ್ರೇರಣೆಯ ಸಂಕೇತವಾಯಿತು.
ಒಂದು ದಿನ ಶಾಲೆಯ ಗುರು ಕೂಡ ಬಾಲಕನನ್ನು ಕೇಳಿದರು, ನೀನು ಈ ಹಳೆಯ ಗಡಿಯಾರ ಏಕೆ ಇಟ್ಟಿದ್ದೀಯಾ? ಬಾಲಕ ಶಾಂತವಾಗಿ ಉತ್ತರಿಸಿದನು, ಗುರುವರ್ಯರೇ, ನಿಂತರೂ ಇದು ಸತ್ಯ ತೋರಿಸುತ್ತದೆ. ಅದೇ ಜೀವನ ಪಾಠ, ಸೋತರೂ ನಾವು ಶಕ್ತಿ ಹೊಂದಿದ್ದೇವೆ. ಗುರು ಕಣ್ಣೀರಿಟ್ಟರು. ಅವರು ಹೇಳಿದರು, ಮಗನೇ, ನೀನು ನಿಜವಾದ ಗುರು. ಬಾಲಕ ಮೌನವಾಗಿ ನಗಿದನು. ಆ ದಿನದಿಂದ ಗಡಿಯಾರ ಕೇವಲ ವಸ್ತುವಲ್ಲ, ಅದು ಬದುಕಿನ ಪಾಠ ಹೇಳುವ ಗುರು ಆಯಿತು. ಜನರು ದೂರದಿಂದ ಬಂದು ಅದನ್ನು ನೋಡುತ್ತಿದ್ದರು. ಅದರ ಕ್ರ್ಯಾಕ್ಸ್, ಅದರ ಮೌನ ಎಲ್ಲವೂ ಸಂದೇಶವಾಗಿತ್ತು. ನಾವು ವ್ಯರ್ಥವಲ್ಲ, ನಮ್ಮಲ್ಲಿ ಬೆಳಕು ಇದೆ ಎಂಬ ಸಂದೇಶ. ಗ್ರಾಮದ ಪ್ರತಿಯೊಬ್ಬರೂ ಅದರಿಂದ ಪ್ರೇರಣೆ ಪಡೆದರು. ಅದರ ಹೆಸರು ಎಲ್ಲೆಡೆ ಹರಡಿತು. ಅದು ಹಳ್ಳಿಯ ಹೆಮ್ಮೆ ಆಯಿತು. ಗಡಿಯಾರ ತನ್ನೊಳಗೆ ದೇವರ ಕಡೆ ಪ್ರಾರ್ಥಿಸಿತು, ನನ್ನನ್ನು ವ್ಯರ್ಥವೆಂದುಕೊಂಡಿದ್ದೆ, ಆದರೆ ನೀನು ನನ್ನ ಅರ್ಥ ತೋರಿಸಿದ್ದೀಯ. ನಾನು ಈಗ ಪ್ರೇರಣೆ. ನನ್ನ ಬದುಕು ವ್ಯರ್ಥವಲ್ಲ. ಅದರ ಕಣ್ಣೀರೇ ನಗು ಆಯಿತು. ಅದರ ಮೌನವೇ ಗರ್ಜನೆ ಆಯಿತು. ಅದರ ಕ್ರ್ಯಾಕ್ಸ್ ಈಗ ವಿಜಯದ ಗುರುತು. ಇಂದು ಜನರು ಹೇಳುತ್ತಾರೆ, ನಿಂತ ಗಡಿಯಾರವು ದಿನಕ್ಕೆ ಎರಡು ಬಾರಿ ಸತ್ಯ ತೋರಿಸುತ್ತದೆ. ಅದರ ಅರ್ಥ ಸೋತವರಿಗೂ ಮೌಲ್ಯವಿದೆ. ಕೈಬಿಟ್ಟರೂ ಬದುಕಿನ ಅರ್ಥ ಉಳಿಯುತ್ತದೆ. ಅದೇ ಪಾಠ, ಜೀವನ ವ್ಯರ್ಥವಲ್ಲ. ಪ್ರತಿ ಆತ್ಮದಲ್ಲೂ ಶಕ್ತಿ ಅಡಗಿದೆ. ಅದನ್ನು ನಂಬಿದರೆ ಬೆಳಕು ಕಾಣುತ್ತೇವೆ. ಅದೇ ಕೈಬಿಟ್ಟ ಗಡಿಯಾರದ ಜಯ.